ಆ ಇಲ್ಲಿ ಹೊಂಗೆ ಹಾಕೊಂಡಿದೀವಿ.
ಹ್ಮ್.
ಹೊಂಗೆ ತುಂಬಾ ಹೈಟ್ ಹೋಗೋದಿಲ್ವಲ್ಲ, ಹೋದ್ರೂ ನಾವು ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬೋದು.
ಕರೆಕ್ಟ್.
ಮತ್ತೆ ಎಲ್ಲ ಲಾವಂಚ, ಈಗ ಎಲ್ಲ ತೋಟದಲ್ಲೂ ನಾವು ಎಸ್ ಬಿ ಎಂ ಲೈನ್ಗೆ ಲಾವಂಚನೆ.
ಹ್ಮ್. ಹ್ಮ್.
ಅದು ಲಾವಂಚ ಏನ್ ಮಾಡ್ತದೆ, ನೀರ್ನ ಚೆನ್ನಾಗಿ ಹಿಡಿದಿಟ್ಕೊಳ್ತದೆ.
ನೀರ್. ಹ್ಮ್.
ಮತ್ತೆ ಅದು ಮಣ್ಣನ್ನ ಒಂದು ಚೂರು ಹರಿದು ಹೋಗಿ ಬಿಡಲ್ಲ ಅದು.
ಹ್ಮ್ ಹ್ಮ್.
ಹ್ಮ್. ಎಕ್ಕದ ಗಿಡ ನೋಡಿ ಇಲ್ಲಿ ರೆಡಿ ಇದೆ.
ಹೌದು.
ಎಕ್ಕದ ಗಿಡ ಇದು ಹಿಂಗೆ ಇರಲಿ ಸ್ವಲ್ಪ, ಇನ್ನೇನ್ ತುಂಬಾ ಕಟ್ ಮಾಡ್ಸೋದೇನ್ ಬೇಡ ಅನ್ಸ್ತದೆ ನನಗೆ.
ಹ್ಮ್.
ಸ್ವಲ್ಪ ಮಾಯಿಶ್ಚರ್ ಇದ್ರೆ ನಿಮ್ಗೆ ಒಂದು ಹಾ ಹಾ ಅದೇ ಏಜ್ ಆಗಿದೆ ಎಲ್ಲದಕ್ಕೂ, ಅದು ಹೂವು ಬಿಡ್ಬೇಕಷ್ಟೇ.
ಹ್ಮ್. ಇಲ್ಲಿನೂ ಹೂ ಬಿಟ್ಟಿದೆ. ಹ್ಮ್. ಹ್ಮ್.
ಈಗ ನೀರು ಕೊಟ್ಟಿದ್ದಾರೆ, ನಾಲ್ಕೆ ಇಟ್ಬಿಟ್ಟು ತೋಟ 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 ಅಂತ ನೀರು ಬಿದ್ದು ಹನ್ನೆರಡು ಲೀಟರ್ ನೀರು ಕಲೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಒಂದು ಮಜ್ಜಿಗೆ ಅಷ್ಟು ಶಕ್ತಿ ಇದೆ.
ಹೌದು.
ಕಾಡು ಉಳ್ದಿರೋದೇ ಮಂಜಿಂದ. ನಮ್ ಜನ ತಿಳ್ಕೊಂಡಿರೋದು ನಾವು ಬೋರ್ ಹಾಕಿದೀವಿ ಅಣೆಕಟ್ಟಿಂದ ನಮ್ ದೇಶ ಉಳಿತದೆ.
ಹ್ಮ್.
ದೇಶ ಅಣೆಕಟ್ಟಿಂದ ದೇಶ ಹಾಳಾಗಿರೋದು. ಹ್ಮ್. ಅದೇ ಮೊನ್ನೆ ಯಾರೋ ಒಬ್ರು ಡಾಕ್ಟರ್ ಹೇಳ್ತಾ ಇದ್ರು, ಮೊದಲು ನಿಮ್ಮ ಆರೋಗ್ಯ ಚೆನ್ನಾಗಿರೋದು ಫಸ್ಟ್ ಶುಗರ್ ಬಿಟ್ಬಿಡಿ ಅಂತ.
ಹ್ಮ್.
ಹಾ, ಶುಗರ್ ಫಸ್ಟ್ ಬಿಡಿ ನೀವು.
ಹೌದು.
ಹಾ, ಶುಗರ್ ಬಿಟ್ಬಿಟ್ರೆ ನೀವು ಅರ್ಧ ಸರಿ ಆಗ್ತಿದೆ. ಎರಡನೇದು ಈ ಹುರ್ದಿದ್ ಪದಾರ್ಥ, ಕುರ್ಕುರ್ ಪದಾರ್ಥ ಹುರಿದಿದ್ದು ಅದು ಬಿಡಿ. ಮೂರನೇದು ಮಸಾಲೆ ಪದಾರ್ಥ ಮತ್ತೆ ಬೇರೆ ಪದಾರ್ಥನ ಹೊರಗಡೆ ತರಬೇಡಿ, ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಮತ್ತೆ ಉಪ್ಪು ಬಳಸೋ ಅವಶ್ಯಕತೆನೇ ಇಲ್ಲ ಅಂತ. ಎಷ್ಟು ಬೇಕಷ್ಟು ಲಿಮಿಟ್ ಲಿಮಿಟ್. ಏನು ಉಪ್ಪು ನೋಡಿ, ಸಂಡಿಗೆಗೂ ಉಪ್ಪು, ಉಪ್ಪಿನಕಾಯಿಗೂ ಉಪ್ಪು, ಪಲ್ಯಕ್ಕೂ ಉಪ್ಪು, ಮಜ್ಜಿಗೆಗೂ ಉಪ್ಪು, ಮೊಸರಿಗೂ ಉಪ್ಪು, ಅನ್ನಕ್ಕೂ ಉಪ್ಪು, ಸಾರಿಗೂ ಉಪ್ಪು.
ಹ್ಮ್.
ಈ ಉಪ್ಪು ನಾವು ತಿನ್ನೋದಕ್ಕಿಂತ ಜಾಸ್ತಿ ತಿಂತಾ ಇದ್ದೀವಿ ಇವಾಗ.
ಹ್ಮ್.
ಹ್ಮ್. ಅದರಲ್ಲೂ ಈ ಈಗಿನ ಕಂಪ್ನಿಯವರೆಲ್ಲ ಯಾವ್ದ್ಯಾವ್ದೋ ಉಪ್ಪನ್ನ ಕೊಡ್ತಾ ಇದ್ದಾರೆ, ಅದೇನು ಆಗುತ್ತೋ ಅಂತ ಗೊತ್ತಾಗ್ತದೆ. ಮುಂದೆ ಜನ ಜೀವನ ಅದೇನಾಗ್ತದೆ ಅಂತ ಆಶ್ಚರ್ಯ ಆಗ್ತದೆ.
ನಂಗನ್ಸಿದ ಪ್ರಕಾರ ಎಲ್ಲ ವಾಪಸ್ ಸರ್ಕಲ್ ತರ ವಾಪಸ್ ಬರುತ್ತೆ.
ಎಲ್ಲ ವಾಪಸ್ ಹೋಗ್ತಾರೆ. ವಾಪಸ್ ಹೋಗ್ಬೇಕಾದ್ರೆ ಈಗ ನೋಡಿ ಜಾಗ ಸಿಗಲ್ಲ. ಈಗ ಈಗ ನಿಮ್ಗೇನು ಜಾಗ ಸಿಕ್ತು, ಇನ್ನೊಬ್ರಿಗೆ ಹುಡ್ಕ ಕೇಳಿ ಜಾಗ ಸಿಗಲ್ಲ.
ಹೌದು.
ಈಗ ಆಲ್ಮೋಸ್ಟ್ ಎಲ್ಲರೂ ಜಮೀನ್ ತೆಗೆದು ತೆಗೆದು ಕವರ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಹ್ಮ್.
ಕೃಷಿ ಮಾಡದೇ ಇದ್ರು ಬೇಲಿ ಹಾಕಿ ಇಟ್ಕೊಂಡಿದ್ದಾರೆ, ನಮ್ಗೆ ನಾಳೆ ಬೇಕಿದು ಅಂತ.
ಹೌದು.
ಮೊನ್ನೆ ಏನು ಹೇಳ್ತಾ ಇದ್ರು, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಮಿತ್ ಶಾನ ಯಾರೋ ಒನ್ ಲ್ಯಾಕ್ ಕ್ರೋರ್ ದುಡ್ಡನ್ನ ಈಗ ಭೂಮಿಯನ್ನ ಸರಿ ಮಾಡಿ ಅಂತ ದುಡ್ಡು ಫಂಡ್ ರಿಲೀಸ್ ಮಾಡಿದ್ದಾರೆ.
ಹ್ಮ್.
ತರ್ಟಿ ಪರ್ಸೆಂಟ್ ನಮ್ಮ ಇಂಡಿಯಾದಲ್ಲಿ ಭೂಮಿ ಕೃಷಿ ಬೆಳಿಲಿಕ್ಕೆ ಯೋಗ್ಯವೇ ಅಲ್ಲ ಅಂತ.
ಹ್ಮ್.
ಈಗ ಅದನ್ನ ರೀ ಇದು ಮಾಡ್ಬೇಕು ಅಂತ ಮಾಡ್ಬೇಕಾದ್ರೆ ಏನ್ ಪ್ಲಾನು, ಅವ್ರದೇ ಪ್ಲಾನ್ ಮಾಡ್ತಾರೆ ಅವರು.
ಹಾ.
ಪುನಃ ಅದು ಇನ್ನೂ ಹಾಳು ಮಾಡಕ್ ನೋಡ್ತಾರೆ. ಈಗ ಒಂದ್ ಲ ಒಂದ್ ಲಕ್ಷ ಕೋಟಿ ದುಡ್ಡು ತಗೊಂಡು ಕೇಂದ್ರ ಸರ್ಕಾರದವರು ಇವ್ರು ಯಾರ್ಯಾರು ಬೇಕಾದವ್ರನ್ನೆಲ್ಲ ಸೇರಿಸ್ಕೊಂಡು ಈ ಮೂವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ತಲುಪಿಸ್ತಾರೆ ಇವರು. ಅದೇ ಇವರು ಅಗಸೆ ಹಾಕಿ, ಗ್ಲಿಸಿಡಿ ಹಾಕಿ, ನುಗ್ಗಿ ಹಾಕಿ ಭೂಮಿಗೆ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋ ಮಾಡಿ ಕೆಮಿಕಲ್ ಬಳಸ್ಬೇಡಿ ಅಂತ ಎಲ್ಲೂ ಹೇಳಲ್ಲ ಇವರು. ಈ ಒಂದು ಲಕ್ಷ ರೂಪಾಯಿ ದುಡ್ಡು ಇವಾಗ ಏನಾಗ್ತದೆ ಅಂತ ಹೇಳಿದ್ರೆ ರಿಲೀಸ್ಗೆ ಒಂದು ದಾರಿ.
ಹ್ಮ್.
ಈಗ ಮೊದ್ಲೆಲ್ಲ ಸರ್ಕಾರದವ್ರು ಏನ್ ಮಾಡ್ತಿದ್ರು ಅಂದ್ರೆ, ಮೊದಲು ತುಂಬಾ ಹಳೆ ಸರ್ಕಾರದಲ್ಲಿ
ಹ್ಮ್.
ಫಂಡ್ ರಿಲೀಸ್ ಮಾಡ್ಕೊಂಡು ಕೆಲಸ ಮಾಡ್ದೇ ದುಡ್ಡು ತಿನ್ಬಿಡ್ತಿದ್ರು,
ಹ್ಮ್
ಕೆಲಸ ಮಾಡ್ತಿರ್ಲಿಲ್ಲ, ದುಡ್ಡು ತಿನ್ಬಿಡೋರು. ಆಗ ಈಗಿನ ಸರ್ಕಾರ ಏನಂದ್ರೆ ಕೆಲಸ ಮಾಡೋ ನೆಪದಲ್ಲಿ ದುಡ್ಡು ರಿಲೀಸ್ ಮಾಡಿ ದುಡ್ಡು ತಿಂತಾರೆ, ಕೆಲಸನೂ ಮಾಡಲ್ಲ. ಈಗ ಆಗೋಗಿದೆ, ಕಷ್ಟ.
ಹ್ಮ್
ಜನರಿಗೆ ಅರ್ಥ ಆಗಲ್ಲ. ಮತ್ತೆ ಜನರು ಇದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಆರೋಗ್ಯದ ಬಗ್ಗೆ ನಾವು ಸರಿ ಮಾಡ್ಕೋಬೇಕಾದ್ರೆ ಆಹಾರ ಚೆನ್ನಾಗಿರ್ಬೇಕು. ಆಹಾರ ಚೆನ್ನಾಗಿಲ್ದೇ ಇದ್ರೆ
ಹ್ಮ್
ಹೋಯ್ತು. ಆಹಾರ ಚೆನ್ನಾಗಿಲ್ಲ ಅಂದ್ರೆ ಇನ್ನು ಅವನಿಗೆ ಅವನ ದೇಹದ ಅಂಗಾಂಗಕ್ಕೆ ಬೇಕಾಗಿರೋದೇನು ಆಹಾರದಿಂದನೇ ಎಲ್ಲ ಹೋಗ್ಬೇಕು. ಆಹಾರ ಎಲ್ಲಿಂದ ಹೋಗ್ಬೇಕು? ಭೂಮಿಯಿಂದ ಹೋಗ್ಬೇಕು. ಮೊನ್ನೆ ಯಾರೋ ಹೇಳ್ತಾ ಇದ್ರು K G F ಅಲ್ಲಿ, ಅಲ್ಲ ಕೋಲಾರ ಜಿಲ್ಲೆಯಲ್ಲಿ ಈಗ ತುಂಬಾ ಗಿಡಗಳೆಲ್ಲ ಬೆಳವಣಿಗೆ ಆಗ್ತವೆ, ಫಸಲು ಕೊಡ್ತಾ ಇಲ್ಲ, ಮಣ್ಣೆಲ್ಲ ಸೌಳು ಹಿಡಿದ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಔಷಧಿ ಅವ್ರು ಹೇಳಿದ ಔಷಧಿ ಹೊಡೆದ್ರು ಗಿಡ ರೆಡಿ ಆಗ್ತಾ ಇಲ್ಲ ಅಂತೆ. ಅದು ಅದ್ರ ಪವರ್ ಕಳ್ಕೊಂಡ್ಬಿಟ್ಟಿದೆ. ಹ್ಮ್ ಈಗ ಅದಕ್ಕೆ ಇವರು ಹೊಸ ತಳಿ ಕಂಡು ಹಿಡಿಬೇಕು, ಯಾವ್ದು ಇದ್ ಇದನ್ನೆಲ್ಲ ತಡ್ಕೊಳ್ಳೋಂಥದ್ದು ಒಂದು ತಳಿ ಕೊಡ್ಬೇಕು ಅಂತ.
ಹ್ಮ್ ಹೌದು.
ಇದಾಕೆ ಇದಾಗ್ತಾ ಇದೆ, ಈಗ ಆಗ್ತದೆ ಅಂದ್ಬಿಟ್ಟು ಈಗ ಕನಕಪುರದ ಹತ್ರ ಏಳು ಎಕರೆ ಜಮೀನು ತಗೊಂಡು ಅಲ್ಲಿ ತೋಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹ್ಮ್ ಸಾತ್ನೂರ್ ಹತ್ರ. ಹಾಗೆ ಒಬ್ಬೊಬ್ರಿಗೆ ಅವ್ರಿಗೆ ಒಳಗಡೆ ಬಂದ್ ಚೇಂಜ್ ಬಂದಾಗ ಮತ್ತೆ ಕ್ರಮೇಣ ನೀವು ಇಲ್ಲಿ ಯಾವ್ದೋ ಒಂದು ಹೆಲ್ತ್ ಸೆಂಟರ್ ಮಾಡ್ಬೋದು ಇಲ್ಲೂ.
ನಮ್ಮ ಅಪ್ಪಂದೇ ಇದೆ ಅಲ್ಲ, ಸ- ದೊಡ್ಡದೇ ಇದೆ ಅದು.
ಹ್ಮ್ ಅಲ್ಲ ಸಿಟಿ ಒಳಗಡೆ ಇದೆ, ಸ್ವಲ್ಪ ಹೊರಗಡೆ ಮಾಡ್ತಾರೆ. ಇದನ್ನ ಇಷ್ಟಪಡೋರು ಇರ್ತಾರೆ. ಸ್ವಲ್ಪ ನೇಚರ್ ಜೊತೆಗೆ ಲಿಂಕ್ ಇರೋದನ್ನ ಇಟ್ಕೊಳ್ಳಿ.
ಹ್ಮ್
ಪ್ರಕೃತಿ ಜೊತೆಗೆ ನೀವು ಏನೇ ಮೆಡಿಸಿನ್ ಸಿಸ್ಟಮ್, ನಿಮ್ಮ ಸೈನ್ಸ್ ಏನೇ ಮುಂದುವರೆದಿದ್ರು, ಈಗ ನೋಡಿ ಬರಿಗಾಲಲ್ಲಿ ಇಲ್ಲಿ ಇದ್ದೀವಿ, ಈಗ ತೊಪ್ಪೆ ನದ್ರೆ ಸರ್ತಾರೆ ಸುಮಾರು ಒಂದು ಅರವತ್ತು ಎಪ್ಪತ್ತು.
ಹ್ಮ್ ಹ್ಮ್
ಈಗ ಶುಗರ್ ಪೇಷಂಟ್ಗೆ ಏನ್ ಹೇಳ್ತಾರೆ ಅಂದ್ರೆ, ನೀನೊಂದು ಅರ್ಧ ಕಿಲೋಮೀಟರ್ ಆದ್ರೂ ಬರಿಗಾಲಲ್ಲಿ ನಡಿಯಪ್ಪ ಅಂತ.
ಹೌದು.
ನಮ್ಮ ದೇಶದಲ್ಲಿ ಬಡವರೆಲ್ಲ ಮೊದಲು ಬರಿಗಾಲಲ್ಲಿ ನಡೀತಾ ಇದ್ದಿದ್ದು. ಅವ್ರನ್ನ ನೀವು ಹೈಜೆನಿಕ್ ಮಾಡ್ಬೇಕು ಅಂದ್ಬಿಟ್ಟು ಅವ್ರಿಗೆ ಶೂ ಚಪ್ಪಲ್ ಹಾಕಿ ಅಭ್ಯಾಸ ಮಾಡಿಸ್ಬಿಟ್ಟು
ಕರೆಕ್ಟ್. ಇಲ್ಲಿನೂ ಹಂಗೆ ನಡಿಯೋಣ ಅಂತಾನೆ ಅನ್ಕೊಂಡ್ವಿ. ಅದ್ ಹಾವ್ ನೋಡಿದ್ಮೇಲೆನೆ ನಮ್ಗೆ ಸ್ವಲ್ಪ
ಅಲ್ಲ ಇನ್ನ ಸರಿ ಆಗ್ತದೆ. ಹಾ ಮೊದ್ಲು ನಮ್ಮವರೆಲ್ಲ ಹಲ್ಲು ಪುಡಿ ಹಲ್ಲು ಉಜ್ಬೇಕಾದ್ರೆ ಪೇಸ್ಟು ಏನು ಇಲ್ವೇ ಇಲ್ಲ ಅವ್ರಿಗೆ, ಪಾಪ ಗೊತ್ತೇ ಇಲ್ಲ.
ಕರೆಕ್ಟ್ ಕರೆಕ್ಟ್.
ನಲ್ವತ್ತು ಐವತ್ತು ವರ್ಷದಿಂದ ಈಚೆ ಅವ್ರಿಗೆ ಏನು ಗೊತ್ತಿಲ್ಲ. ಅವರ ಈಜಿಲಲ್ಲಿ ಉಪ್ಪಲ್ಲಿ ಭತ್ತದ ಭತ್ತದ ನೆಲ್ಲುಲ್ಲ ಸುಡು ಭತ್ತದ ಹುಲ್ಲು ಸುಡೋದು, ಅದ್ರದ್ದು ಈಜಿಲನ್ನ ಡಬ್ಬಕ್ಕೆ ತುಂಬಿಟ್ಕೊಳ್ಳೋದು, ಅದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋದು, ಅದ್ರಲ್ಲಿ ಹಲ್ಲು ಉಜ್ಕೊಂಡು ಅವ್ನು ಖುಷಿಯಾಗಿ ನೆಮ್ಮದಿಯಾಗಿದ್ದ.
ಹ್ಮ್ ಬೇವು. ಹ್ಮ್
ಏ ಇವಾಗ ಅನ್ಎಜುಕೇಟೆಡ್ ನೀನ್ ಫೂಲು, ನಿನ್ಗೇನು ಗೊತ್ತಿಲ್ಲ ಅಂದ್ಬಿಟ್ಟು ಅವ್ನಿಗೆ ಪೇಸ್ಟ್ ಅಂತ ಕೊಟ್ಬಿಟ್ಟು ಈಗ ಅವನ ಹಲ್ಲೆಲ್ಲ ಹಾಳು ಮಾಡಿ ಅವ್ನ ಬುಡ ಎಲ್ಲ ಸೌದೋದ್ಮೇಲೆ ನಿನ್ ಪೇಸ್ಟ್ ಅಲ್ಲಿ ಉಪ್ಪು ಇದೆಯಾ ಅಂತ ಕೇಳಿದ್ರೆ
<laughs>
ಇನ್ನೊಬ್ರು ಕೇಳ್ತಾರೆ ನಿನ್ ಪೇಸ್ಟ್ ಅಲ್ಲಿ ಇಜಿಲ್ ಇದೆಯಾ ಅಂತ ಕೇಳ್ತಾರೆ.
ಹೌದು.
ಅಲ್ಲಯ್ಯ, ನಾವ್ ಮೊದ್ಲು ಅದ್ರಲ್ಲೇ ಏನಪ್ಪ ಉಜ್ತಾ ಇದ್ದಿದ್ದು, ನಮ್ಮ ದಾರಿ ತಪ್ಪಿಸ್ಬಿಟ್ಟು ನೀವು. ಹಾಗೆ ನಮ್ಮವರೆಲ್ಲ ಮೊದಲು ನಡೀತಾ ಇದ್ದು ಬರೀ ಬರಿಗಾಲಲ್ಲೇ. ಮನೆ ಒಳಗಡೆ ಯಾರು ಚಪ್ಪಲಿ ಸೇರಿಸ್ತಿರ್ಲಿಲ್ಲ. ಚಪ್ಪಲಿ ಹಾಕ್ತಾ ಇದಾರೆ ಅಂದ್ರೆ ಅವರು ಊರಲ್ಲಿ ಒಂದ್ ದೊಡ್ಡ ಸಾಹುಕಾರರು ಅಂತ ಲೆಕ್ಕ.
ಹ್ಮ್.
ಚಪ್ಪಲಿ ಹಾಕ್ತಿರ್ಲಿಲ್ಲ, ಯಾರು ಹಾಕ್ತಿರ್ಲಿಲ್ಲ. ಆ ಚಪ್ಪಲಿನೂ ಅಲ್ಲೆಲ್ಲೋ ಬಿಟ್ಬಿಡ್ತಿದ್ರು ಹೊರಗಡೆ. ಅವ್ರು ಈಗ ತೊಟ್ಲೊಳಗಿರೋ ಮಗುಗೂ ಶೂನೆ.
ಬಹಳ ಕಷ್ಟ. ಹಾಗೆ ಮೊನ್ನೆ ನಮ್ಮ ನ್ಯಾಚುರೋಪತಿ ಒಂದು ನ್ಯಾಚುರೋಪತಿ ಡೇ ಇತ್ತಲ್ಲ, November eighteenth national naturopathy day.
ಹ್ಮ್ hmm
ಅದರಲ್ಲಿ ಒಂದು ಸೆಮಿನಾರ್, ಅದ ಟೋಟಲ್ ಒಂದು ಅರವತ್ತು ಎಪ್ಪತ್ತು ಜನ ಸೇರಿಕೊಂಡು ಒಂದು ಏನು ಹೇಳ್ತೀರಿ ಅದಕ್ಕೇನೋ ಕ್ಲಾಸ್ ಅಂತಿರಲ್ಲ, ಗೂಗಲ್ ಮೀಟ್ ಏನೋ ಹೇಳ್ತಾರೆ, ಅದು ನಡೀತದೆ.
ಹ್ಮ್ ಹ್ಮ್ ಹ್ಮ್
ಅವ್ರೇನು ಹೇಳ್ತಾರೆ ಅಂದರೆ, ಶುಗರ್ ಪೇಷಂಟು ಅಟ್ಲೀಸ್ಟ್ ಒಂದು ಅರ್ಧ ಕಿಲೋಮೀಟರ್ ಆದರೂ ಕಾಲಲ್ಲಿ ನಡೀರಿ, ಆ ನಡೀದ ದೇಹಕ್ಕೆ ಸ್ವಲ್ಪ ಮಣ್ಣಿಂದು ಧೂಳುಗಳ ಸ್ಪರ್ಶ ಆದಾಗ ನಿಮ್ಮಲ್ಲಿ ಬದಲಾವಣೆ ಆಗ್ತದೆ.
ಹ್ಮ್
ಈಗ ಎಷ್ಟೋ ಜನರ ಪಾದ ನೋಡಿ, ಇಡೀ ದೇಹವನ್ನ ಕಂಟ್ರೋಲ್ ಮಾಡೋ ಪಾದದ ರೇಖೆಗಳು ಕಾಲಲ್ಲಿದೆ ಅಂತ ಗೊತ್ತೇ ಇಲ್ಲ, ಹಸ್ತದಲ್ಲಿದೆ ಅಂತ ಗೊತ್ತಿಲ್ಲ. ಈಗ ಅದಕ್ಕೆಲ್ಲ ರೇಖೆ ಟ್ರೀಟ್ಮೆಂಟು, ಆಮೇಲೆ ಇದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಬಂದಿದೆ ಅಲ್ವಾ. ಮೊದಲು ಸ್ಕೂಲಲ್ಲಿ ಮಕ್ಕಳಿಗೆ ಕ್ಲಾಪ್ ಹೊಡಿಸ್ತಾ ಇದ್ರು, ಬಸ್ಕಿ ಹೊಡಿಸ್ತಾ ಇದ್ರು. ಆಮೇಲೆ ಏನ್ ಮಾಡ್ತಿದ್ರು, ಅವ್ರಿಗೆ ಕಾಲು ಹಿಡ್ಕೊಂಡು ಒಳಗಡೆ ಇದನ್ನ ಹಿಡ್ಕೊಳ್ತಿದ್ರು.
ಹ್ಮ್
ಅದೆಲ್ಲ ಮಾಡೋದ್ರಿಂದ ಏನಾಗ್ತಿತ್ತು, ಅವ್ರಿಗೆ ಮೆಮೊರಿ ಪವರ್ ಇಂಪ್ರೂವ್ ಆಗ್ತಿತ್ತು. ಮತ್ತೆ ಅದು ಪನಿಷ್ಮೆಂಟ್ ಆಗಿರ್ಲಿಲ್ಲ, ಅದು ಅದು ಒಂಥರದಲ್ಲಿ ಮುದ್ರೆಗಳವೆಲ್ಲ. ಈಗ ಕಿವಿ ಇಡಿಸ್ಬಿಟ್ರೆ ಅವ್ನಿಗೆ ಏನಾದ್ರು ನೀನ್ ಯಾಕಪ್ಪ ಹೋಮ್ ವರ್ಕ್ ಮಾಡಿಲ್ಲ ಅಂತ ಕೇಳಿದ್ರೆ ತಂದೆ ತಾಯಿ ಎಲ್ಲ ಸ್ಕೂಲ್ಗೆ ಹೋಗ್ಬಿಡ್ತಾರೆ.
ಹ್ಮ್
ಯಾಕ್ರಿ ನಮ್ಮ ಮಕ್ಳಿಗೆ ಹೋಮ್ ವರ್ಕ್ ಮಾಡದೆ ಯಾಕ್ರಿ ಹೇಳಿದ್ರಿ, ಏನೋ ಒಂದಿನ ಆಟ ಆಡ್ಕೊಂಡಿದ್ದಪ್ಪ ಬಿಡ್ರಿ ಅವನ ಅಂತಾರೆ. ಫೇಲ್ ಆದ್ರೆ ಪುನಃ ಕೇಳ್ತಾರೆ, ನಮ್ಮ ಮಗನ ಹೆಂಗ್ ಫೇಲ್ ಮಾಡಿದ್ರಿ ಅಂತಾರೆ. ಮತ್ತೆ ಶಿಕ್ಷಣ ನೀತಿನೂ ಬದಲಾಗ್ಬೇಕಮ್ಮ ಇವಾಗ. ಶಿಕ್ಷಣ ನೀತಿ ಬದಲಾಗದೇ ಇದ್ರೆ
ಹೌದು, ಆಗ್ತಾ ಇದೆ, ಮೆತ್ತಗೆ ಆಗ್ತಾ ಇದೆ, ತುಂಬಾ ಚೇಂಜಸ್ ಬಂದಿದೆ ಇವಾಗ.
ಬಹಳ ಕಷ್ಟ ಈ ಶಿಕ್ಷಣ ನೀತಿ ಬದಲಾಗದಿದ್ರೆ. ಈಗ ನೋಡಿ, ಈಗ ಈ I A S, I P S, K A S ಎಲ್ಲ ಮಾಡಿದವರು ಎಲ್ಲರೂ ವಿದ್ಯಾವಂತರೇ ಅಲ್ವಾ?
hmm
ಎಲ್ಲ ವಿದ್ಯಾವಂತರೇ ಅಲ್ವಾ? ಈಗ ಒಬ್ಬ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ಬೇಕಾದ್ರೆ ಅವನು ಪದವಿ ತಗೊಂಡು ಎಮ್ ಎಸ್ ಡಬ್ಲ್ಯೂ ಮಾಡಿ, ಬಿ ಎಸ್ ಸಿ ಮಾಡಿ, ಸ್ಪೆಷಲ್ ಟ್ರೈನಿಂಗ್ ಎಲ್ಲ ಮಾಡಿ ಮಾಡ್ದವನು. ಯಾರೋ ಒಬ್ಬ ಹೊಟ್ಟೆ ಪಾಡಿಗೆ ಒಂದು ಹೋಟ್ಲ್ ಇಟ್ಕೊಂಡು ನಡೆಸ್ತಾ ಇದ್ರೆ ಅವನು ಅರ್ಧ ಗಂಟೆ ಜಾಸ್ತಿ ಹೊತ್ತು ಇಟ್ಕೊಂಡಿದ್ದಾನೆ ಅಂದ್ಬಿಟ್ಟು ಅವನ ಹತ್ರ ತಿಂಗಳಿಗೆ ಹತ್ತು ಸಾವಿರ ಹದಿನೈದು ಸಾವಿರ ವಸೂಲು ಮಾಡ್ತಾರಲ್ಲ, ಅವನಿಗೆ ಸರ್ಕಾರ ಎಲ್ಲ ಕೊಟ್ಟು ಪುನಃ ಇಡ್ಲಿ ಮಾರೋನ ಹತ್ರ ದುಡ್ಡು ತಗೊಂಡು ತಿಂತಾನೆ ಅಂದ್ರೆ ಈಗ ಅವ್ನು ನಾವು ಏನ್ ಹೇಳೋದು? ಈಗ ಒಬ್ಬ I P S ಆಫೀಸರ್ಗೆ ಕೊಡುವಂಥ ಸೌಲಭ್ಯಗಳು ಸರ್ಕಾರದ ಬೇಕಾದಷ್ಟಿದೆ. ಇನೋವಾ ಕಾರ್ ಕೊಡ್ತಾರೆ, ಮನೆ ಸುತ್ತ ಒಬ್ಬ I P S officers ಮನೆ ಸುತ್ತ ಹದಿನೈದು ಇಪ್ಪತ್ತು ಜನ ಟ್ರೈನಿಂಗ್ ಹೋಗಿರೋ ಪೊಲೀಸ್ನವರು, ಕಸ ಗುಡ್ಸೋರು ಎಷ್ಟು ಜನ, ಹೂವಿನ ಗಿಡಕ್ಕೆ ನೀರು ಹಾಕೋರು ಎಷ್ಟು ಜನ, ಅಡಿಗೆ ಮನೆ ಮಾಡೋರು ಎಷ್ಟು ಜನ, ಬಟ್ಟೆ ಒಗೆಯೋರು ಎಷ್ಟು ಜನ, ಇಸ್ತ್ರಿ ಮಾಡ್ಕೊಡೋರು ಎಷ್ಟು ಜನ, ಎಲ್ಲ ಇಪ್ಪತ್ತೈದು ಮೂವತ್ತು ಜನ I P S ಅಧಿಕಾರಿ ಮನೇಲಿ ಇಷ್ಟು ಜನ ಟ್ರೈನ್ ಹುಡುಗರು ಇರ್ತಾರೆ.
ಹ್ಮ್
ನಮ್ಮನ್ನ ಕೇಳಿದ್ರೆ ಆರು ತಿಂಗಳು ಟ್ರೈನಿಂಗು ಅಂತಾರೆ. ಏನ್ ಆರು ತಿಂಗಳು ಟ್ರೈನಿಂಗ್ ಮಾಡೋದ್ರಲ್ಲಿ? ಆ ಪೀರಿಯಡ್ ಗ್ರೌಂಡ್ಸ್ ಅಲ್ಲಿ ಇರೋದು ಬೆಳಿಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಒಂದು ಅರ್ಧ ಗಂಟೆ ಇರ್ತಾರೆ. ಒಂದು ಅರ್ಧ ಜನನ ಅಲ್ಲಿ ಹಾಕೊಂಡು ಉಜ್ತಾ ಇರ್ತಾರೆ, ಇನ್ನು ಅರ್ಧ ಜನ ಎಲ್ಲ ವೇಸ್ಟ್ ಆಗಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ. ಇವ್ರಿಗೆ ಇಷ್ಟೆಲ್ಲ ಕೊಟ್ಟು ಇಷ್ಟೆಲ್ಲ ಸೌಲಭ್ಯ ಮಾಡಿ ಆ ಟ್ರಾಫಿಕ್ ಪೊಲೀಸ್ನವ್ರು ಅಂತ ಹೇಳ್ತಾರೆ, ಆ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಬಿಟ್ಬಿಟ್ಟು ಪಾಪ ಯಾರೋ ಒಬ್ಬ ಅರ್ಜೆಂಟ್ ಔಷಧಿ ತಗೊಂಡ್ ಬರೋಕೋ ಇಲ್ಲ ಬ್ರೆಡ್ ಕೊಡೋಕೋ ಅಂತ ಹೋಗ್ತಾ ಇದ್ರೆ ಅವನ್ನ ಹಿಡ್ಕೊಂಡು ಹೆಲ್ಮೆಟ್ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹಿಂಸೆ ಕೊಡ್ತಾರಲ್ಲ. ಇವ್ರ ಲೆಕ್ಕ ಏನು, ಆ ಟ್ರಾಫಿಕ್ ಎಲ್ಲಾದ್ರೂ ಜಾಮ್ ಆಗಿದೆ ಅದನ್ನ ಹೋಗಿ ಬಿಡಿಸಿ ರೋಡ್ ಕ್ಲಿಯರ್ ಮಾಡ್ಕೊಡ್ಬೇಕು. ಇವ್ರು ಯಾವ್ದೋ ಒಂದು ಸಂದಿಗುಂದಿಲಿ ನಿಂತ್ಕೊಂಡು ಹೆಲ್ಮೆಟ್ ಇಲ್ಲದೆ ಇರೋನ್ ಇಟ್ಕೊಂಡು ಬರೋದು, ಡಿ ಎಲ್ ಇಲ್ಲ ಅಂತ ಅವ್ನು ಇಟ್ಕೊಂಡು ಬರೋದು, ಅದನ್ನೆಲ್ಲ ಈಗ ಕಂಪ್ಯೂಟರೈಸೇಷನ್ ಮಾಡಿದಾರಲ್ವ.
ಹ್ಮ್
ಈಗ ನ್ಯಾಯ ಮಾಡ್ಬಿಟ್ಟು ಅವ್ನ ಗಾಡಿ ಓಡಿಸ್ತಾ ಒಂದು ಫೋಟೋ ಇದು, ಅಪ್ಪ ನೀನು ನಿನ್ನ ಗಾಡೀಲಿ ಇಷ್ಟು ಪೆನಾಲ್ಟಿ ಐತೆ, ಇದಕ್ಕೆ ಎಲ್ಲ ಇದಕ್ಕೆ ಇನ್ಸೂರೆನ್ಸ್ ಕಟ್ಟಿಲ್ಲ, ಇದಕ್ಕೆ ಎಫ್ ಸಿ ಆಗಿಲ್ಲ ಅಂತೇಳಿ ನೋಟಿಸ್ ಕೊಡ್ಬೋದಲ್ಲ. ಅದು ಮಾಡಲ್ಲ ಇವರು. ಸಂಧಿ ಗುಂದಿಲಿ ನಿಂತ್ಕೊಂಡು ಅವ್ನು ಯಾವ್ದಕ್ಕೆ ದುಡ್ಡು ತಗೊಂಡು ಹೋಗ್ತಾ ಇರ್ತಾನೋ ಕಿತ್ಕೊಂತಾರಲ್ಲ. ಅವ್ರಿಗೆ ಹೊಟ್ಟೆ ತುಂಬ ದುಡ್ಡು ಕೊಟ್ಟು, ಅವ್ರ ಮನೇಲಿ ಹೆಂಡತಿ ಮಕ್ಳಿಗೆ ಹುಷಾರಿಲ್ಲದೆ ಇದ್ರು ಅವ್ರಿಗೂ ದುಡ್ಡು ಕೊಟ್ಟು, ಅವ್ರಿಗೆ ಮನೇನೂ ಬಾಡಿಗೆನೂ ಕೊಟ್ಟು, ಹೆಚ್ ಆರ್ ಅಂತ ಕೊಡ್ತಾರೆ, ಆಮೇಲೆ ಡೇ ಡೇ ಏನು ಟಿ ಎ ಕೊಡ್ತಾರೆ, ಡಿ ಎ ಕೊಡ್ತಾರೆ, ಇದೆಲ್ಲ ಕೊಟ್ಟು ಅದು ಯಾರೋ ಒಬ್ಬ ಔಷಧಿಗೆ ಇಟ್ಕೊಂಡಿದ್ರೆ ಐನೂರು ರೂಪಾಯಿನ ಕಿತ್ಕೋತಾರೆ ಅಂತ ಹೇಳಿದ್ರೆ ಇವ್ರಿಗೆ ಯಾವ ಶಿಕ್ಷಣ ಕೊಡ್ಬೇಕು? ಭಾಳ ಕಷ್ಟ. ನೋಡ್ಬೇಕು ನೀವು, ಆ ಬಿ ಒಗಳು, ಡಿ ಡಿ ಪಿಗಳು ಇಂಥ ತಾಲೂಕೇ ಬೇಕು ಅಂತ ಕೇಳ್ತಾರೆ.
ಹ್ಮ್.
ಈ ಡಿ ಡಿ ಪಿಗಳು, ಬಿ ಒಗಳು ನನಗೆ ಇಂಥ ತಾಲೂಕು ಬೇಕು, ಇಂಥ ಜಿಲ್ಲೆ ಬೇಕು ಅಂತ ಕೇಳ್ತಾರೆ. ಯಾಕೆಂದ್ರೆ ಅಲ್ಲಿ ತುಂಬಾ ಕಸ ಬೀಳ್ತದೆ ಅಂತ,
ಹೌದು. ಹ್ಮ್.
ಇನ್ಕಮ್ ಜಾಸ್ತಿ ಬರುತ್ತೆ.
ಇನ್ಕಮ್ ಜಾಸ್ತಿ ಬರ್ತದೆ ಅಂತ. ಆ ಅಂಗವಿಕಲ ಮಕ್ಕಳಿಗೆ ಸ್ಟೆಪ್ ಮಾಡ್ತಾರಲ್ಲ, ಅದ್ರ ಕಮಿಷನ್ ತಗೊಂಡು ಒಬ್ಬ D D P B O ದುಡ್ಡು ತಿಂತಾನೆ ಅಂತ ಹೇಳಿದ್ರೆ, ಅಲ್ಲಲ್ಲ, ಈ ಎಜುಕೇಶನ್ ಸಿಸ್ಟಮ್ ಎಲ್ಲಿ ಹೋಯ್ತು?
ಜಿ ಡಿ ಪಿ ಕೆಲಸ ಅದನ್ನೇ.
ಅವ್ನಿಗೆ ಗೊತ್ತಿಲ್ವಾ ಪರವ್ರ ದುಡ್ಡು ತಿನ್ಬಾರ್ದು, ಆಮೇಲೆ ಅಂಗವಿಕಲರ ದುಡ್ಡು ತಿನ್ಬಾರ್ದು ಅಂತ ಅವ್ನಿಗೆ ಗೊತ್ತಿಲ್ವಾ? ಆಮೇಲೆ ಸ್ಕೂಲ್ಗೆ ಸುಣ್ಣ ಬಣ್ಣ ಹೊಡೆಯೋ ದುಡ್ಡು ತಿಂತಾರೆ, ಆ ಮಕ್ಳು ಕೊಡೋ ಕೋಳಿ ಮೊಟ್ಟೆ ದುಡ್ಡಲ್ಲಿ ತಿಂತಾರೆ, ಚಪ್ಪಲಿ ದುಡ್ಡು ತಿಂತಾರೆ ಅಂತ ಹೇಳಿದ್ರೆ
ಹ್ಮ್.
ಯಾರು ಹೇಳೋದು ನಾವು? ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಒಡಲತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಭೂಮಿನೇ ಎದ್ದು ಉರಿತಾ ಇದ್ರೆ ಅವನು ಎಲ್ಲಿ ನಿಲ್ತದೆ?
ಹ್ಮ್.
ದೇಹ ಬಿಸಿ ಆಗಿದೆಪ್ಪ ಅಂದ್ರೆ ಎಲ್ಲೋ ಹೊಳೋದು ನಲ್ಲ ನಿಂತ್ಕೊಳ್ಳೋದು, ಭೂಮಿನೇ ಉರಿತಾ ಇದ್ರೆ ಇಲ್ಲಮ್ಮ. ಮೌಲ್ಯದ ಬಗ್ಗೆ ನಾವು ಮಕ್ಳಿಗೆ ಪಾಠ ಕೊಡದೇ ಇದ್ರೆ
ಹ್ಮ್.
ಭಾರಿ ಕಷ್ಟ ಇದೆ, ಬಹಳ ಕಷ್ಟ.
ಹಲೋ.